ಡಾಕ್ಟರ್ ತಿಳಿಸ್ಕೊಡ್ತಾ ಇದ್ರಿ ಹೇಗೆ ನಮ್ಮ ಬಿಹೇವಿಯರ್ ಇರಬೇಕು, ನಮ್ಮ ಮನಸ್ಥಿತಿ ಹಾಗೂ ಮನೆಯ ಸ್ಥಿತಿ ಹೇಗಿರಬೇಕು ಅನ್ನೋದರ ಕುರಿತಾಗಿ ಮಾಹಿತಿ ತಿಳಿಸ್ಕೊಡ್ತಿದ್ರಿ.
ಸೊ ಈ ಫ್ಯಾಕ್ಟರ್ಸ್ನೆಲ್ಲ ಕರೆಕ್ಷನ್ ಮಾಡ್ಕೊಬೇಕು. Socio economic factors, family factors, food, nutrition ಇದೆಲ್ಲ ಕರೆಕ್ಟ್ ಮಾಡ್ಕೊಂಬರ್ಬೇಕು. ಒಂದು ಗೈನಕಾಲಜಿಸ್ಟ್ ಅಥವಾ ಸ್ತ್ರೀರೋಗ ತಜ್ಞರನ್ನ ಹತ್ರ ಮೀಟ್ ಮಾಡಬಹುದು. ತುಂಬ ಔಷಧಿಗಳು ತೊಗೊಳ್ಳೋದು ನಮ್ಮ ನೆಸೆಸಿಟಿ ಇರಲ್ಲ. ನಾನು ಹೇಳಿದೆ, ಆ menarche ಆಗಿದ್ಮೇಲೆ ಸ್ವಲ್ಪ ಇರ್ರೆಗ್ಯುಲರ್ ಆಗಿರುತ್ತೆ ಪೀರಿಯಡ್ಸು. ಸೊ ಅದನ್ನು ಗಮನದಲ್ಲಿ ಇಟ್ಕೊಂಡಿರಿ, ಭಯ ಪಡಬೇಡಿ, ಅಯ್ಯೋ ಸರಿ ಆಗಲಿಲ್ಲ ಇದು. ಆಮೇಲೆ ಮತ್ತೊಂದೇನು ಅಂದರೆ ಪ್ಯಾನಿಕ್ ಆಗಿ ಏನನ್ನೋ ಟ್ರೈ ಮಾಡೋದು. ಸೊ ಇವಾಗ ಪೀರಿಯಡ್ಸ್ ಆಯಿತು ಮನೇಲಿ, ಫಸ್ಟ್ ಪೀರಿಯಡ್ ಆಗಿದೆ. ಫಸ್ಟು ಆ ಹುಡುಗಿಗೆ ಕೂಡಿಸಿ ಮದರು ಸಮಾಧಾನ ಹೇಳಿ ಅದ್ರದ್ದು ಏನಿದೆ ಆ ಮೆನ್ಸ್ಟ್ರಲ್ ಪ್ಯಾಡ್ಸ್ ಹೆಂಗೆ ಉಪಯೋಗಿಸೋದು ಇದು ಅದನ್ನು ಎಜುಕೇಟ್ ಮಾಡೋದು. ನಂತರ ನಿಧಾನವಾಗಿ ಎಜುಕೇಟ್ ಮಾಡ್ಕೊಂಬರೋದು, ಬಾಡಿಯಲ್ಲಿ ಏನು ಚೇಂಜ್ ಆಗ್ತಾಯಿದೆ ಅಂತ. ಆ ಹುಡುಗಿ ಭಯ ಪಡಬಾರ್ದು. ಎಜುಕೇಷನ್ ತುಂಬ ಇಂಪಾರ್ಟೆಂಟು. ಕೆಲವು ಸಲ ಈ ಆಯುರ್ವೇದದ ಪ್ರಕಾರ ಈ ಮೆನ್ಸ್ಟ್ರಲ್ ಕಪ್ಸು ಇದೆಲ್ಲ ಒಳ್ಳೆಯದಲ್ಲ. ಯಾತಕ್ಕಂದರೆ ಆ ರಜಸ್ಸು ಕೆಳಗಡೆ ಹೋಗ್ತಾ ಇರಬೇಕು, ಅದನ್ನು ಹೋಲ್ಡ್ ಮಾಡಿಟ್ಕೊಂಡ್ರೆ ವಾತದ ಗತಿ ಮೇಲ್ ಹೋಗುತ್ತೆ. ಪ್ಯಾಡ್ಸ್ ಓಕೆ, ಬಟ್ ayurveda ಇನ್ನೂ ಆರ್ಗ್ಯಾನಿಕಾಗಿ ಹೋಗಬೇಕು ಅಂದರೆ ಕಾಟನ್ ಪ್ಯಾಡ್ಸ್ ತುಂಬ ಒಳ್ಳೆಯದು. ಮಾರ್ಕೆಟ್ ಎನ್ಕರೇಜ್ ಮಾಡೋಣ, Cotton cloth pads use and throw cotton cloth ಇದ್ದರೆ ಇನ್ನೂ ಡೆಲಿಕೇಟ್ ಆಗಿರುತ್ತೆ ಸ್ಕಿನ್ ಮೇಲೆ, ಇನ್ನೂ ಅಬ್ಸಾರ್ಪ್ಷನ್ ಚೆನ್ನಾಗಿರುತ್ತೆ, ಡೆಲಿಕೇಟ್ ಆಗಿರುತ್ತೆ, ಬೇರೆ ಏನೂ ತೊಂದರೆಗಳು ಕಾಸ್ ಮಾಡಲ್ಲ. ಪ್ಯಾಡ್ಸು ಕೆಲವು ಸಲ ರ್ಯಾಶು ಅದು ಇದು ಎಲ್ಲ ಬರುತ್ತೆ. ಸೊ ಇದ್ರದ್ದು ಒಂದು ಎಜುಕೇಷನ್ ತುಂಬ ಇಂಪಾರ್ಟೆಂಟು. ಒಂದು ಜನರಲ್ ಸೈಕಲಲ್ಲಿ ಆಯುರ್ವೇದದ ಪ್ರಕಾರ 3 ಕಾಲಗಳಿದೆ. ರಜಸ್ರಾವ ಕಾಲ, menstruation ಆಗೋದು, ಋತುಕಾಲ ಓವ್ಯುಲೇಟರಿ ಫೇಸು, ಋತು ವ್ಯತೀತ ಕಾಲ, ಆ ನೆಕ್ಸ್ಟು ಇದರ ಪ್ರೊಲಿಫರೇಟಿವ್ ಫೇಸು, ಆ ಓವ್ಯುಲೇಷನ್ ಆಗಿದ್ಮೇಲೆ ನೆಕ್ಸ್ಟ್ ಫೇಸ್ ಋತು ವ್ಯತೀತ ಕಾಲ ಅಂತ. ಈ ರಜೋಸ್ರಾವ ಕಾಲದಲ್ಲಿ ಒಂದು ಹೆಣ್ಣಿಗೆ ಇಷ್ಟು ನೀವು ಅಭ್ಯಾಸ ಮಾಡಿಸ್ಬೇಕು. ಮೊದಲನೇದು, ತನ್ನಲ್ಲಿ ಆಗ್ತಾ ಇರೋ ಈ ರಜೋದರ್ಶನ ಮನಸ್ಸಿಗೂ ಎಫೆಕ್ಟ್ ಮಾಡುತ್ತೆ. ಮನಸ್ಸಲ್ಲಿ ಆಗ್ತಾ ಇರೋ ಉದ್ವೇಗಗಳನ್ನು ಹತೋಟಿಯಲ್ಲಿ ಇಟ್ಕೊಬೇಕು. ಕ್ರೋಧ, ಕಾಮ, ಬೇರೆ ಮನಸ್ತಾಪಗಳು ಏನಾರು ಆಗ್ತಾಯಿತ್ತು, ದುಃಖ ಇದೆಲ್ಲ ಆಗ್ತಾಯಿತ್ತು ಅಂತ ಮನಸ್ಸು ಅದನ್ನು ಕಂಟ್ರೋಲಲ್ಲಿ ಇಟ್ಕೊಬೇಕು. ಕೂಗೋದು, ಅಳೋದು, ಕೋಪಿಸ್ಕೊಳ್ಳೋದು ಇದು ಮಾಡಕೂಡ್ದು. ayurveda ಇದು ಹೇಳುತ್ತೆ. ಹತೋಟಿಯಲ್ಲಿ ಇಟ್ಕೊಂಡು ಪಾಸಿಟಿವ್ ಥಾಟ್ಸ್ ಎನ್ಕರೇಜ್ ಮಾಡಬೇಕು. ಇವಾಗ ಒಂದು ಗರ್ಲಲ್ಲಿ ಬ್ಲೀಡಿಂಗ್ ಶುರು ಆಗಿದೆ, ಅವಳಿಗೆ ಒಂದು 2-3 ಸೈಕಲ್ ಹಿಂದೆ ನಂದು ಆಗಿತ್ತು, ಈ ನೆಕ್ಸ್ಟ್ ಟೈಮು ಪಾಪ ಅವಳು ಬೇಜಾರು ಪಟ್ಕೊತಾಳೆ, ಓ ನಂಗೆ ತಿರ್ಗಾ ಬ್ಲೀಡಿಂಗ್ ಆಗ್ತಾಯಿದೆ, 3 ದಿವಸ ಬೇರೆ ಏನು ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ಪಾಸಿಟಿವ್ ಥಾಟ್ಸ್ನ ಎನ್ಕರೇಜ್ ಮಾಡಬೇಕು. ಪಾಸಿಟಿವ್ ಥಾಟ್ಸ್ ಎನ್ಕರೇಜ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಹಾರ್ಮೋನಲ್ ಲೆವೆಲ್ಸು ಚೆನ್ನಾಗಿರುತ್ತೆ. ಒಂದು ಪಾಸಿಟಿವ್ ಥಾಟ್ಸ್ ಎನ್ಕರೇಜ್ ಮಾಡಬೇಕು. ಎರಡನೇದು, ಆ ಬ್ಲೀಡಿಂಗ್ ಆಗೋ ಫೇಸಲ್ಲಿ ನಾರ್ಮಲ್ ಹೆಲ್ತಿ ಈಟಿಂಗನ್ನು ಎಂಕರೇಜ್ ಮಾಡಬೇಕು. ಓವರ್ ಈಟಿಂಗ್ ಎಂಕರೇಜ್ ಮಾಡಬಾರ್ದು. ಎಂಥ ಆಹಾರ ಸೇವನೆ ಮಾಡಬೇಕು? ವಾತ ಪಿತ್ತ ಜಾಸ್ತಿ ಆಗಿರೋದ್ರಿಂದ ಈ ರಜಸ್ರಾವ ಆಗ್ತಾ ಇದೆ, ಅದನ್ನು ಎರಡು ಕಮ್ಮಿ ಮಾಡೋಕ್ಕೆ ಆಹಾರ ಸೇವನೆ ಮಾಡಬೇಕು. ayurveda ಏನೇನು ಹೇಳುತ್ತೆ? ಹಾಲು ಸೇವನೆ, ಅನ್ನ ಸೇವನೆ, ಹೆಸರುಬೇಳೆ ಸೇವನೆ, ಯವ ಬಾರ್ಲಿ ಸೇವನೆ, ತುಪ್ಪ ಸೇವನೆ, ಇದೆಲ್ಲ ಮಾಡಬೇಕು. ವಾತ ಪಿತ್ತ ಕಮ್ಮಿ ಆಗ ಆಹಾರ ಸೇವನೆ ಮಾಡೋದು ಎನ್ಕರೇಜ್ ಮಾಡಬೇಕು.